Vishnuvardhan ವಿಷ್ಣುದಾದ ಮದುವೆ ಆಮಂತ್ರಣ ಪತ್ರಿಕೆ ಹೇಗಿತ್ತು? 50 ವರ್ಷ ಹಳೆಯ ಇನ್ವಿಟೇಷನ್ ನೋಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಭಾರತಿ ವಿಷ್ಣುವರ್ಧನ್ ಮದುವೆ ಆಗಿ 50 ವರ್ಷ ಆಗಿದೆ. 50 ವರ್ಷದ ಹಿಂದೆ ಬೆಂಗಳೂರಿನಲ್ಲಿಯೇ ಈ ತಾರಾ ಜೋಡಿ ಮದುವೆ ಆಗಿತ್ತು. ಮದುವೆಯ ಎರಡು ವಿಶೇಷ ಫೋಟೋಗಳನ್ನ ವಿಷ್ಣುವರ್ಧನ್ ಪುತ್ರಿ ಕೀರ್ತಿ ಇದೀಗ ಹಂಚಿಕೊಂಡಿದ್ದಾರೆ. ಕಾರಣ, ಇವತ್ತು ಈ ತಾರಾ ಜೋಡಿಯ 50ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ನೋಡಿ. ಕಳೆದ 50 ವರ್ಷದ ಹಿಂದೆ ಈ ಜೋಡಿ ಬೆಂಗಳೂರಿನ ಜಯನಗರದ ಕುಚಲಾಂಬ ಕಲ್ಯಾಣ ಮಹಲ್ ಅಲ್ಲಿಯೇ ವಿವಾಹ ಆಗಿತ್ತು. ಈ ಒಂದು ವಿವಾಹದ ಆಹ್ವಾನ ಪತ್ರಿಕೆ ಇನ್ನೂ ಇದೆ. ಅದನ್ನ ತುಂಬಾನೇ ಜತನದಿಂದಲೇ ವಿಷ್ಣು ಪುತ್ರಿ ಕೀರ್ತಿ ಇಟ್ಟುಕೊಂಡಿದ್ದಾರೆ. ಈ ಮೂಲಕ ಈ ಫೆಬ್ರವರಿ 27ರಂದು 50 ವರ್ಷ ತುಂಬಿದ ಅಪ್ಪ ಮತ್ತು ಅಮ್ಮನ ದಾಂಪತ್ಯ ಜೀವನಕ್ಕೆ ವಿಶ್ ಕೂಡ ಮಾಡಿದ್ದಾರೆ. ಅಪ್ಪ ಮತ್ತು ಅಮ್ಮನ ಮದುವೆಯ ಕಪ್ಪು ಮತ್ತು ಬಿಳುಪು ಫೋಟೋ ಹಂಚಿಕೊಂಡಿರೋ ಕೀರ್ತಿ, ಇಂಗ್ಲೀಷಲ್ಲಿಯೇ ಹ್ಯಾಪಿ ಗೋಲ್ಡನ್ ಆನಿವರ್ಸರಿ ಅಂತಲೂ ವಿಶ್ ಮಾಡಿದ್ದಾರೆ. ಇದರ ಜೊತೆಗೆ ನಿಮ್ಮ ದಾಂಪತ್ಯ ಜೀವನ ಮತ್ತು ಪರಸ್ಪರ ಕೊಡ್ತಿದ್ದ ಪ್ರೀತಿ ನನ್ನ ಜೀವನಕ್ಕೂ ಸ್ಫೂರ್ತಿಯಾಗಿದೆ ಅನ್ನೋದನ್ನೇ ವಿಷ್ಣು ಮಗಳು ಕೀರ್ತಿ ಹೇಳಿಕೊಂಡಿದ್ದಾರೆ. ವಿಷ್ಣುವರ್ಧನ್ ಮತ್ತು ಭಾರತಿಯವರ ಈ ಮದುವೆ ಫೋಟೋಗಳು ನಿಜಕ್ಕೂ ವಿಶೇಷವಾಗಿಯೇ ಇವೆ. ವಿಷ್ಣು ಮತ್ತು ಭಾರತಿಯವರ ಮದುವೆ ಫೋಟೋಗಳನ್ನ ನೋಡಿದ ವಿಷ್ಣು ಫ್ಯಾನ್ಸ್ ತುಂಬಾನೇ ಖುಷಿಪಟ್ಟಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಮಗಳು ಕೀರ್ತಿ ಹಂಚಿಕೊಂಡ ಫೋಟೋಗಳಲ್ಲಿ ಇನ್ನೂ ಒಂದು ವಿಷಯ ಇದೆ. ಹೌದು, ಈ ಫೋಟೋಗಳಲ್ಲಿ ವಿಷ್ಣುವರ್ಧನ್ ಮತ್ತು ಭಾರತಿ ಅವರ ಲಗ್ನ ಪತ್ರಿಕೆ ಕೂಡ ಇದೆ. ಈ ಒಂದು ಲಗ್ನ ಪತ್ರಿಕೆಯ ವಿವರ ಹೀಗೆ. ಮದುವೆ ಮತ್ತು ರಿಸೆಪ್ಷನ್ ಎರಡೂ ಒಂದೇ ದಿನವೇ ಆಗಿವೆ. ಅದರ ಟೈಮ್ ಈ ರೀತಿ ಇದೆ ನೋಡಿ. ಭಾರತಿ ಮತ್ತು ವಿಷ್ಣುವರ್ಧನ್ ಅವರ ಮದುವೆ ಫೆಬ್ರವರಿ 27ರಂದು 1975ರಲ್ಲಿಯೇ ಆಗಿದೆ. ಬೆಳಗ್ಗೆ 10ರಿಂದ 11:30ರ ಮುಹೂರ್ತದಲ್ಲಿಯೇ ಮದುವೆ ಆಗಿದ್ದಾರೆ. ಈ ದಿನವೇ ಸಂಜೆ 6:30ರಿಂದ 9ರವರೆಗೂ ರಿಸೆಪ್ಷನ್ ಕೂಡ ನಡೆದಿದೆ. ಅದನ್ನು ಲಗ್ನಪತ್ರಿಕೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ ಭಾರತಿ ವಿಷ್ಣುವರ್ಧನ್ ಮದುವೆ ಗಲಾಟೆ ಮದುವೆ ಅಂತಲೂ ಹೇಳ್ತಾರೆ. ಹಾಗಂತ ಇದರ ಅರ್ಥ ಬೇರೆ ಏನೂ ಇಲ್ಲ. ಅಭಿಮಾನಿಗಳು ಸಾಗರೋಪಾದಿಯಲ್ಲಿಯೇ ಈ ಒಂದು ಮದುವೆಗೆ ಹರಿದು ಬಂದಿದ್ದರು. ಮದುವೆ ಮನೆಗೆ ಹಾಕಿದ್ದ ಗೇಟ್ ಒಡೆದು ಒಳಗೆ ನುಗ್ಗಿದ್ದರು ನೋಡಿ. ವಿಷ್ಣುವರ್ಧನ್ ಮತ್ತು ಭಾರತಿ ಅವರ ಮದುವೆಯ ವಿಷಯ ಇನ್ನೂ ಇದೆ. ಈ ಒಂದು ಮದುವೆಯಲ್ಲಿ ವಿಶ್ ಮಾಡಲು ಬಂದ ಅದ್ಯಾರೋ ವಿಷ್ಣು ಕೈಯಲ್ಲಿದ್ದ ಉಂಗುರವನ್ನು ಕಿತ್ತುಕೊಂಡು ಹೋಗಿದ್ದರಂತೆ. ಹಾಗೇನೆ ಮದುವೆಗೆ ಅದೆಷ್ಟು ಜನ ಬಂದಿದ್ದರು ಅಂದ್ರೆ, ವಿಷ್ಣುವರ್ಧನ್ ಮತ್ತು ಭಾರತಿ ಅವರಿಗೆ ಊಟವೇ ಸಿಗಲಿಲ್ವಂತೆ. ಮದುವೆ ಆಗಿ ಉಪವಾಸವೇ ಮನೆಗೆ ಬಂದ್ರು ಅನ್ನೋ ಮಾತು ಇದೆ. ಒಟ್ಟಾರೆ, ಈ ತಾರಾ ದಂಪತಿ ಮದುವೆ ಆಗಿ 50 ವರ್ಷ ಆಗಿದೆ ಅಂತಲೇ ಹೇಳಬಹುದು.
ಖತಮ್, bye bye, tata, good.